ಊರಿಗೆ ಹೋಗಿದ್ದೆ, ಅಲ್ಲಿ ಪುಸ್ತಕ ಸಿಕ್ಕಿತ್ತು. ನಮ್ಮೂರಿನ ಇತಿಹಾಸ ಅದ್ರೊಳಗೆ ಸಿಗಬಹುದೇನೋ ಅನ್ನೋ ಕಾರಣಕ್ಕಾಗಿ ನಾನು ಬಹಳ ತವಕದಿಂದ ಹುಡುಕಾಡ್ತಿದ್ದೆ. ಸಿಕ್ತು, ಬಹಳ ಖುಷಿ ಆಯ್ತು. ಯಾರು ಹೇಳ್ತಿದ್ರು? ಉಕ್ಕುಂದದ ಭಕ್ತರು. ಸಿಕ್ತು, ಬಹಳ ಖುಷಿ ಆಯ್ತು ಅಂದ್ರು. ಮತ್ತು ಅದ ಊರಿಗೆ ನಾವು ಹೋಗಿದ್ನಲ್ಲ, ನನಗೂ ಒಂಥರ ಕ್ಯೂರಿಯಾಸಿಟಿ, ಅದನ್ನ ಜನರಿಗೆ ಹೇಳಿದ್ರಾಯ್ತು, ಏನು ಇರಬೇಕು ಏನಿರಬೇಕು ಅಂತ ನಾನು ಅವನು ಕೇಳ್ತಿದ್ದೆ. ಎಲ್ಲರ ಎದುರುಗಡೆಗೆ ಅವ ಕೈ ಮುಕ್ಕೊಂಡು ಹೇಳಿರ್ತಕ್ಕಂಥ ವಿಷಯ ಏನು ಅಂದ್ರೆ, ಅಜ್ಜರೇ, ಆಗಿನ ಕಾಲದೊಳಗ ಇದೇ ಬಸವಣ್ಣ ನೆಲೆಸಿರ್ತಕ್ಕಂಥ ಈ ಪುಣ್ಯಕ್ಷೇತ್ರದೊಳಗ ಮಹಾಮಾರಿ ರೋಗ ಬಂದಿತ್ತು. ನೀವೇನಂತೀರ ಅದಕ್ಕ? ಮೈಯೊಳಗೆಲ್ಲ ಅಮ್ಮ ಬರೋದು ಅಂತಿರಲ್ಲ, ಏನೋ ಗುರುಳೆ ಬೇನೆ ಅಂತ ಬರ್ತೈತೆ ಅಂತಿರಲ್ಲ, ಇಂಥ ಮಾರಿ ಬ್ಯಾನಿ ಅನ್ನುವಂಥ ರೋಗ ಬಂದಿತ್ತು. ಪರಿಸ್ಥಿತಿ ಹೆಂಗಾಗ್ಬಿಟ್ಟಿತ್ತು ಅಂದ್ರ ಇಡೀ ಊರಿನ ಜನ ಎಲ್ಲ ಏನು ಏನು ಮಾಡ್ಬೇಕು ಅನ್ನೋದು ಗೊತ್ತಾಗ್ಲಾರ್ದಂಗ ಮೈಯೆಲ್ಲ ಹುಣ್ಣುಣ್ಣಾಗಿದ್ದು, ಅವ್ರಿಗೆ ಉಣ್ಣೋದಕ್ಕ ಸೇರ್ತಿರ್ಲಿಲ್ಲ, ನೀರು ಕುಡಿಯೋದಕ್ಕ ಅಕ್ಕಿರ್ಲಿಲ್ಲ. ಊರಿಗೆ ಊರೇ ಮೈಯೆಲ್ಲ ಗುಳ್ಳಿಗಳು ಎದ್ದು ಮಲ್ಕೊಂಡಂತ ಸಂದರ್ಭದೊಳಗ ಅಪರೂಪಕ್ಕ ಅಥಣಿ ಮುರುಗೇಂದ್ರ ಶಿವಯೋಗಿಗಳು, ಹಾನಗಲ್ ಕುಮಾರಸ್ವಾಮಿಗಳು ಈ ಭಾಗದೊಳಗ ಅಡ್ಡಾಡ್ತಾ ಬಂದಿದ್ರು. ಒಂದು ದಿವಸ ನಮ್ಮ ಊರೊಳಗನ ಉಳ್ಕೊಂಡಿದ್ರು. ಮರನೇ ದಿವಸ ಇಲ್ಲಪ್ಪ ನಾವು ಬಂದಿದ್ವಿ, ಮುಂದಿನ ಊರಿಗೆ ಹೋಗ್ಬೇಕಾಗೈತಿ, ಹೊರಟು ನಿಂತೀವಿ ಅಂದಾಗ ಅವಾಗಿನ ಸಂದರ್ಭದೊಳಗೆ ಹಿರಿಯರೆಲ್ಲ ಬಂದು ಅವ್ರಿಗೆ ನಮಸ್ಕಾರ ಮಾಡಿ, ಇಲ್ರಿ ತಂದೆ, ನಿಮ್ಮಂಥ ಮಹಾತ್ಮರು ಏನಾದರೂ ಒಂದು ದಾರಿ ನಮಗೆ ಹುಡುಕಿ ಕೊಡಬೇಕು, ಮೈಯೊಳಗ ಅಮ್ಮ ಬಂದಾಳ ಅಂದ ಮೇಲೆ ಯಾವುದೋ ದೇವರ ಶಾಪ ಇರಬೇಕು, ಅಥವಾ ಏನಾದರೂ ನೀರಿನೊಳಗ ಊಟದೊಳಗ ಕೊರತೆ ಇರಬೇಕು, ನಮ್ಮ ಭಕ್ತರನ್ನ ಆರೋಗ್ಯವಂತರನ್ನಾಗಿ ಮಾಡೋದು ಹೊಣೆ ನಿಮ್ಮದದ ಅಂತ ಎಲ್ಲರೂ ಬಂದು ಕೇಳ್ಕೊಂಡಾಗ ಆ ಅಥಣಿ ಮುರುಗೇಂದ್ರ ಶಿವಯೋಗಿಗಳು ವಯಸ್ಸಿನೊಳಗ ದೊಡ್ಡವರು, ಅವ್ರಂತಾರ, ನೋಡಪ್ಪ ನಾನು ಶಿವಯೋಗಿ, ನಾನು ಏನು ಮಾಡ್ಬೋದು ಅಂದ್ರೆ ಕೈಯೊಳಗೆ ಲಿಂಗಪ್ಪ ಹಿಡ್ಕೊಂಡು ಆ ಲಿಂಗವನ್ನ ಕೇಳ್ಕೋಬಹುದು. ಇಂಥ ಭಕ್ತರು ಬಂದು ಬೇಡಿಕೆ ಇಟ್ಟಾರಪ್ಪ ಲಿಂಗಪ್ಪ, ನೀನು ಏನಾದರೂ ಅದಕ್ಕೆ ಪರಿಹಾರ ಮಾಡು ಅಂತ ತಿಳ್ಕೊಂಡು ಹೇಳಿ ಕೇಳ್ಬೋದೇ ಹೊರತು, ಆದ್ರೆ ಮಣಿ ಮಣಿಗೆ ಅಡ್ಡಾಡಿ ರೋಗಿಗಳನ್ನ ಭೇಟಿಯಾಗಿ ಅವರಿಗೆ ಆಯುರ್ವೇದಿಕ್ ಔಷಧಿಯನ್ನ ಕೊಟ್ಟು ಅವರ ಕಷ್ಟ ಸುಖಗಳಿಗೆ ಒಂದಿಷ್ಟು ಕಣ್ಣೀರನ್ನ ಹಾಕುವಂತ, ಕಣ್ಣೀರನ್ನ ಒರೆಸುವಂತ ಒಬ್ಬ ಮಹಾತ್ಮ ನನ್ನ ಜೊತೆಗೆ ಬಂದಾನ, ಆತನೇ ಹಾನಗಲ್ ಕುಮಾರಪ್ಪ, ಅವನು ಕರ್ಕೊಂಡು ಹೋಗ್ರಿ ಅಂತ ತಿಳ್ಕೊಂಡು ಹೇಳಿ ಅಥಣಿ ಮುರುಗೇಂದ್ರ ಶಿವಯೋಗಿಗಳು ಹಾನಗಲ್ ಕುಮಾರ ಮಹಾಸ್ವಾಮಿಗಳನ್ನ ಅವರ ಮನೆ ಮನೆಗೆ ಕಳಿಸಿದ್ರಂತೆ. ಕುಮಾರೇಶ ಹೋಗಿ ಅವರ ರೋಗಗಳಿಗೆ ಔಷಧಿಯನ್ನು ಹಚ್ಚಿ, ತಾನೇ ತನ್ನ ಕೈಯಾರಿ ಔಷಧಿಯನ್ನು ಹಚ್ಚಿ ಮೂರು ದಿವಸಗಳ ಕಾಲ ಅವರಿಗೆ ಎಣ್ಣೆ ಸ್ನಾನ, ಆಮೇಲೆ ಅಭ್ಯಂಗನ ಸ್ನಾನ ಮಾಡಿಸಿ ಔಷಧವನ್ನು ಕೊಟ್ಟಿದ್ರ ಪರಿಣಾಮ ಮೂರು ದಿವಸದೊಳಗ ಆ ಲಿಂಗ ಪೂಜೆಯ ಶಕ್ತಿ, ಹಾನಗಲ್ ಕುಮಾರೇಶ ಕೊಟ್ಟಿರ್ತಕ್ಕಂಥ ಔಷಧಿಯ ಒಂದು ಶಕ್ತಿ ಆ ಊರಿನೊಳಗಿರ್ತಕ್ಕಂಥ ರೋಗ ಹೋಯ್ತು ಅನ್ನೋದನ್ನ ಕೇಳಿದಾಗ ನನ್ನ ಮೈಯೆಲ್ಲ ರೋಮಾಂಚನ ಆಗಿ ಹೋಯ್ತು. ಹಾನಗಲ್ ಕುಮಾರಪ್ಪಗೆ ಅಷ್ಟು ದೊಡ್ಡ ಶಕ್ತಿ ಇತ್ತು. ಲಿಂಗ ಪೂಜೆಯನ್ನು ಮಾಡಿಕೊಳ್ಳುವಂಥ ಶಿವಯೋಗಿಗಳಂತೆ ಅಂತ ದೊಡ್ಡ ಶಕ್ತಿ ಇತ್ತು. ನಂತರ ಅವ್ರು ಎಲ್ಲಿಗೆ ಹೋದ್ರು ಅಂದ್ರೆ, ಅಜ್ಜರವ್ರು ಎರೆಕುಪ್ಪಿ ಮಾರ್ಗವಾಗಿ ಹಂಗೆ ಮುಂದೆ ಹೋಗಿರ್ಬೇಕು, ಜೋಯಿಸ್ರಳ್ಳಿಗೆ ಹೋಗಿದ್ದಲ್ಲಿ ಎಲ್ಲಿಯೂ ಬರಲ್ಲ ಅಂತ. ಯಾಕ ಅಂತ ನಾನು ಕೇಳಿದೆ ಅವನನ್ನ. ಏನಿಲ್ಲ, ಎಲ್ಲಿ ಅವರು ಯಾಕೆ ಒಳ್ಳೆ ಊರಿಗೆ ಬರ್ಲಿಲ್ಲ ಗೊತ್ತೈತೆ? ಭಾಳ ಮಂದಿ ತಪ್ಪು ತಿಳ್ಕೊಂಡಿರಿ, ನಿಮ್ಗೆ ಗೊತ್ತಿರಲಿ. ನಾನು ಸಹಿತ ನಾನು ಸಹಿತ ನಾವೆಲ್ಲ ಸನ್ಯಾಸಿಗಳಿಗೆ ನಮ್ಗೆ ಹೆಂಗೆ ಬೋಧನೆ ಮಾಡ್ತಾರಂದ್ರೆ, ನಿಮಗೆ ಸನ್ಯಾಸತ್ವದ ಬಗ್ಗೆ ಪರಿಕಲ್ಪನೆ ಐತೋ ಇಲ್ಲೋ ಗೊತ್ತಿಲ್ಲ, ನೀವೆಲ್ಲ ಹಗುರವಾಗಿ ಮಾತಾಡ್ತೀರಿ ಸ್ವಾಮಿಗಳ ಬಗ್ಗೆ.
ಏಳನೇತ್ತೆ ಮುಗ್ದಿರ್ತೈತಿ ನಮ್ದು. ಇನ್ನೂ ಕೆಲವೊಂದಿಷ್ಟು ಮಂದಿಗೆ ಐದನೇತ್ತೆ ಆರನೇತ್ತೆ ಮುಗ್ದಿರ್ತೈತಿ. ಏನ್ ಕರ್ಕೊಂಡು ಬರ್ತಾರೆ ಶಿವಯೋಗ ಮಂದಿರಕ್ಕೆ. ಪಾಪ ಅವಕ್ಕೆ ಸ್ವಾಮಿ ಅಂದ್ರೆ ಏನು ಗೊತ್ತಿರಂಗಿಲ್ಲ, ಹುಡುಗರಿಗೆ ಸ್ವಾಮಿ ಅಂದ್ರೆ ಏನು ಗೊತ್ತಿರಂಗಿಲ್ಲ. ಸಾಲಿ ಕಲಿಯಾಕ ಹೆಂಗ ಈಗ ನವೋದಯಕ್ಕೆ ಬಿಡ್ತೀರಿ, ಮುರಾರ್ಜಿಗೆ ಬಿಡ್ತೀರಿ, ಹೆಂಗ ಹಾಸ್ಟೆಲ್ಗೆ ಹೋಗಿ ಬಿಡ್ತೀರಿ, ಮಠದಾಗ ಹೋಗಿ ಸುಮ್ಮನೆ ಸಾಲಿ ಕಲಿತ್ ಬರ್ಲಿ ಅಂತ ತರಳುಬಾಳ ಮಠಕ್ಕೋ ಸಿದ್ಧಗಂಗಾ ಮಠಕ್ಕೆ ಬಿಡ್ತಿರಲ್ಲ, ಹಿಂಗಂತ ತಿಳ್ಕೊಂಡಿರ್ತಾವವು. ತಗೊಂಬಂದು ಅಲ್ಲಿ ಬಿಟ್ಟ ಮೇಲೆ ಅದೇ ತಂದೆ ತಾಯಿಗಳ ಕಡೆಯಿಂದನೇ ಅವ್ರ ಮೈ ಮ್ಯಾಲ ಇರ್ತಕ್ಕಂಥ ಎಲ್ಲ ಬಂಗಾರ ಬೆಳ್ಳಿ ಸಾಮಾನುಗಳನ್ನ ತೆಗ್ಯಾಕ ಹಚ್ತಾರ. ಯಾವ ತಂದೆ ತಾಯಿಗಳು ತನ್ನ ಮಕ್ಕಳು ನೋಡಾಕ್ ಚಂದ ಕಾಣ್ಲಿ ಅಂತ ಹಾಕಿರ್ತಾರಲ್ಲ, ಅವುಗಳನ್ನ ಹಾನಗಲ್ ಕುಮಾರಪ್ಪನ ಮಠದ ಗದ್ದಿಗೆ ಮುಂದ್ಗಡೆಗೆ ನಿಂದ್ರಿಸಿ ತೆಗ್ಯಾಕ ಹಚ್ತಾರೆ. ನಿಮ್ಗೆ ಗೊತ್ತಿರ್ಲಿ, ತೆಗ್ಯಾಕ ಹಚ್ಚಿದ್ದ ಅಷ್ಟೇ ಅಲ್ದನೆ ಮುಂದ ಆ ತಾಯಿ ಏನಿರ್ತಾಳಲ್ಲ, ಹಡದಂತ ತಾಯಿ ಏನಿರ್ತಾಳಲ್ಲ, ಆಕೆಯನ್ನ ಕರ್ಕೊಂಡು ಬಂದು ಆಕೆ ಕೈಯೊಳಗೆ ಒಂದು ಕತ್ರಿ ಕೊಡ್ತಾರ. ಕತ್ರಿ ಕೊಟ್ಟು ನಡಕ್ ಉಡ್ದಾರ ಕಟ್ಟಿರ್ತಾರಲ್ಲ, ಎದ್ರ ಸಂಕೇತ ರೀ ಅದು? ನಿಮ್ಮನ್ನ ನಾ ಕೇಳ್ತೀನಿ, ಎದ್ರ ಸಂಕೇತ ಅದು? ತಾಯಿಯ ಹೊಕ್ಕಳ ಬಳ್ಳಿಯ ಸಂಕೇತವಾಗಿ ಇದು ನನ್ನ ಕುಡಿ, ನನ್ನ ಕುಡಿ. ಹೊಕ್ಕಳ ಬಳ್ಳಿಯನ್ನ ಕಟ್ ಮಾಡ್ಕೊಂಡು ಹೊರಗೆ ತೊಗೊಂಬಂದಿರ್ತೀವಲ್ಲ ನಾವು, ನನ್ನ ಕುಡಿ ಇದು ಅನ್ನೋ ನೆಪಕ್ಕ, ಒಂದು ನೆನಪಿನಗೋಸ್ಕರ ಆ ತಾಯಿ ಅದಕ್ಕೇನ್ ಮಾಡಿರ್ತಾಳ? ಕಟ್ಟಿರ್ತಾಳ. ಏನು ಉಡ್ದಾರ ಕಟ್ಟಿರ್ತಾಳ. ಆಕಿ ಕೈಯಿಂದನೇ ಕತ್ರಿ ಕೊಟ್ಟು ಆ ಉಡ್ದಾರ ಕಟ್ ಮಾಡಕ್ ಹಚ್ತಾರ. ಎಷ್ಟು ಮನುಷ್ಯ ಬೇಜಾರ ಮಾಡ್ದ ವಿಚಾರ ಮಾಡ್ರಿ ಹಂಗ ನೀವು. ಏನ್ ಅದನ್ನ ಮಾಡಿಸಿ ಕಟ್ ಮಾಡಿಸಿದಾದ ಮೇಲೆ ಪ್ರಮಾಣ ಮಾಡಿಸ್ತಾರೆ. ಏನು ಆ ಹುಡುಗನಿಗೆ ಪ್ರಮಾಣ ಮಾಡಿಸ್ತಾರೆ. ಬಿಳಿ ಬಟ್ಟೆಯನ್ನು ಹಾಕಿ ಇನ್ಮೇಲೆ ನಿನ್ನ ತಂದೆ ತಾಯಿಗಳು ಯಾರು ಅಂತ ಕೇಳಿದ್ರ ಏನ್ ಹೇಳ್ಬೇಕು ನೀನು? ನೋಡ್, ನಮ್ಗೆಲ್ಲ ಹೇಳಿಸಿದ್ದದು. ನಿನ್ನ ತಂದೆ ತಾಯಿಗಳು ಯಾರು ಅಂತ ಕೇಳಿದ್ರೆ ಏನ್ ಹೇಳ್ಬೇಕು ನೀನು? ನಿಮ್ಮವ್ವ ನಿಮ್ಮ ಅಪ್ಪನ ಹೆಸರು ಹೇಳಂಗಿಲ್ಲ. ನಿನ್ನ ಮಣಿ ಯಾವುದು ಅಂತ ಕೇಳಿದ್ರ ನಿಮ್ ನಿಮ್ಮ ಊರ ಹೆಸರು ಹೇಳಂಗಿಲ್ಲ. ನೀನ್ ಏನ್ ಹೇಳ್ಬೇಕು ಅಂದ್ರ ತಂದೆ ತಾಯಿ ಅಂದಾಗೆಲ್ಲ ಕುಮಾರೇಶನ ಹೆಸರು ಹೇಳಬೇಕು, ಊರ್ ಅಂದಾಗೆಲ್ಲ ಶಿವಯೋಗ ಮಂದಿರ ಅನ್ನಬೇಕು, ಶಿವಯೋಗ ಮಂದಿರ ಅನ್ನಬೇಕು. ಅಲ್ಲಿ ಮುಗೀತು, ಅಲ್ಲಿ ಮುಗೀತು ನಮ್ಮದು ಮನೆತನದ ಋಣ ಮುಗೀತು. ಅಲ್ಲಿಗೆ ಸಂಸಾರ ನಮಗಿಲ್ಲ. ಯಾವಾಗ ಕುಮಾರೇಶನ ಗದ್ದಿಗೆ ಬಂದು ನಮ್ಮ ತನ್ ತಂದೆ ತಾಯಿ ಕೈಯಿಂದ ನಮಗೆ ಉಡ್ದಾರ ಹರಿಸ್ತಾರಲ್ಲ, ಅಲ್ಲಿಗೆ ನಮಗೆ ಸಂಸ್ಕಾರ ಸಮ ಮನೆತನಕ್ಕೆ ಸಂಬಂಧ ಇಲ್ಲ ಅಂದಮೇಲೆ ಮನೆಯ ಹುಟ್ಟು ಸಾವುಗಳಿಗೆ ನಾವು ಸಂಬಂಧ ಇಲ್ಲ, ಹುಟ್ಟು ಸಾವುಗಳಿಗೆ ನಾವು ಸಂಬಂಧ ಇಲ್ಲ. ಜೊತೆಗೆ ಆ ವಂಶ, ಆ ಮನೆತನದ ವಂಶವನ್ನ ಬೆಳಗಿಸ್ಬೇಕನ್ನುವ ಮದುವೆ ಮುಂಜೆಗಳು ನಮಗೆ ಸಂಬಂಧ ಇಲ್ಲ. ಮುಗಿತಲ್ಲಿಗೆ ನಮ್ಮ ನಮಗ ಕುಮಾರೇಶನೇ ಸರ್ವಸ್ವ. ಏನ್ ಹಂಗ ಬೆಳೆಸ್ತಾರಲ್ಲ, ಅದೇ ರೀತಿ ಒಳಗ ಇಲ್ಲಿನೂ ಕೂಡ ಬಹಳಷ್ಟು ಜನ ಆ ಆ ಹಂಗ ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಹಾನಗಲ್ ಕುಮಾರೇಶ ತನ್ನ ಜೊತೆಗೆ ಯಾವಾಗ್ಲೂ ಮಠಕ್ಕಾಗಬೇಕಾಗಿರ್ತಕ್ಕಂಥ ಸಾಧಕರನ್ನ ಕರ್ಕೊಂಡು ಅಡ್ಡಾಡ್ತಿದ್ರು. ಅವರಿಗೆ ಲೋಕಜ್ಞಾನ ಬರಲಿ ಅಂತ ತಿಳ್ಕೊಂಡು ಹೇಳಿ, ಹತ್ತಾರು ಮಂದಿಯ ಕಷ್ಟ ನಷ್ಟಗಳು ಅವರಿಗೆ ಗೊತ್ತಾಗ್ಲಿ ಅಂತ ತಿಳ್ಕೊಂಡು ಹೇಳಿ, ವಿವಿಧ ಏನು ಸ್ವಾಮಿಗಳೊಳಗನ ನಿಮಗೆ ಗೊತ್ತಿರ್ಲಿ, ಬಹಳಷ್ಟು ಜನ ನೀವು ಬರ್ತಿರ್ತೀರಿ, ಅಜ್ಜರ ನಮಗೊಂದು ತಾಯ್ತ ಮಾಡಿ ಕಟ್ತೀರಣ ಅಂತ ಬರ್ತಿರ್ತೀರಿ ನೀವು.
ನಾ ದಯವಿಟ್ಟು ಅದನ್ನು ಕಲ್ತಿಲ್ಲ, ಕಲಿಯೋದಕ್ಕೆ ನನಗೆ ನೆಸಸರಿನೂ ಬಂದಿಲ್ಲ. ಇದ್ರೊಳಗೂ ಭಾಳಷ್ಟು ಕೆಟಗರಿ ಅದಾವ. ಭಾಳ ಮಂದಿ ಜ್ಯೋತಿಷ್ಯ ಕಲ್ತಿರ್ತಾರ, ಭಾಳ ಮಂದಿ ತಾಯ್ತ ಮಾಡಕ್ ಕಲ್ತಿರ್ತಾರ, ಭಾಳ ಮಂದಿ ನೀರ್ ಹೇಳಕ್ಕೂ ಕಲ್ತಿರ್ತಾರ. ಬೋರಿನ ನೀರ್ ರೀ, ಏನ್ ಬೋರಿನ ನೀರ್, ನಾ ಅದನ್ನ ಕಲ್ತಿಲ್ಲ, ನನಗದು ಬೇಡ. ಯಾಕಂದ್ರೆ ಹಾನಗಲ್ ಕುಮಾರೇಶ ಅದನ್ನ ನೋಡಿ ಬದುಕುವಂತ ಮಾಡ್ದವಲ್ಲ. ಅವ ಏನ್ ಮಾಡಿದ ಅಂದ್ರೆ, ನಿಜವಾದ ಸನ್ಯಾಸಿ ಆದವ ಹೆಂಗಿರ್ಬೇಕು ಅನ್ನೋದನ್ನ ಕಲಿಸಿ ಹೆಂಗ ಕೊಟ್ಟಾನ ಹಾನಗಲ್ ಕುಮಾರೇಶ ಅಂದ್ರ, ನೋಡಪ್ಪ, ಎಡಗೈಯೊಳಗ ಲಿಂಗಪ್ಪ ಇಟ್ಕೊಂಡು ಪೂಜೆ ಮಾಡು. ನೋಡ್ರಿ, ಆತ ಹೇಳಿಕೊಟ್ಟಿದ್ದು ನಮಗೆಲ್ಲ. ಭಾಳ ಮಂದಿ ಅದನ್ನ ಅರ್ಥ ಮಾಡ್ಕೊಳಂಗಿಲ್ಲ, ಸ್ವಾಮಿಗಳು ತಪ್ಪು ಮಾಡ್ತಾರ. ಏನ್ ಏನ್ ಮಾಡ್ತಾನಂದ್ರೆ ಹಾನಗಲ್ ಕುಮಾರೇಶ ಏನೋ ಕಲ್ಲು ಹೋಗಿ ಕನಕ ಮಾಡೋದನ್ನ, ಏನೋ ಹಾವ ಹೋಗಿ ಕಪ್ಪಿ ಮಾಡೋದನ್ನ, ಏನೋ ಜೋ ಚೋಟುದ್ದ ಏನು ಗಡ್ಡ ಬಿಟ್ಟು ಮಾರುದ್ದ ಜಡಿ ಬಿಟ್ಟು ಯಾರೂ ಇಲ್ಲಾರ್ದಲ್ಲಿ ಹೋಗಿ ಗುಡ್ಡ ಗವ್ಯ ಗೌವರದೊಳಗೆ ಹೋಗಿ ಕುತ್ಕೊಂಡು ನೀನು ತಪಸ್ಸು ಮಾಡುವಂತ ನಮ್ಮನ್ನ ಸನ್ಯಾಸಿ ಮಾಡ್ಲಿಲ್ಲ. ಯಾದಕ್ಕಾಗಿ ಸನ್ಯಾಸತ್ವವನ್ನ ನಮಗ ಕೊಟ್ಟ ಅಂದ್ರ, ಎಡಗೈಯೊಳಗ ಲಿಂಗಪ್ಪ ಇಟ್ಕೊಂಡು ಪೂಜೆ ಮಾಡು, ನಿನ್ನ ಆತ್ಮಶುದ್ಧಿಯನ್ನ ಮಾಡ್ಕೋ, ಬಲಗೈಯೊಳಗ ಒಂದು ಬೆತ್ತ ಜೋಳಿಗೆಯನ್ನು ಹಿಡ್ಕೋ, ಸಮಾಜವನ್ನ ಕಟ್ಟು, ಎಡಗೈಯೊಳಗ ಲಿಂಗ ಪೂಜೆಯನ್ನ ಮಾಡ್ ಆತ್ಮಶುದ್ಧಿಯನ್ನ ಮಾಡ್ಕೋ, ಬಲಗೈಯೊಳಗ ಸಮಾಜ ಸೇವೆಯನ್ನ ಮಾಡಿ ನಿನ್ನ ಜೀವನವನ್ನ ಸಾರ್ಥಕ ಮಾಡ್ಕೋ ಅಂತ ತಿಳ್ಕೊಂಡು ಹೇಳಿ ನಮ್ಮನ್ನ ಸನ್ಯಾಸಿ ಮಾಡಿದ್ದ ಹೊರತು ನಮಗ ದಾರಾ ಚೀಟಿ ಮಾಡುವಂತ ಕಟ್ ಕಳಿಸಿಲ್ಲ. ನಮಗ ಏನು ನೀನು ಮತ್ತೊಂದು ಮಗದೊಂದು ಪುರಾಣವನ್ನು ಓದು, ನೀನು ಒಂದಿಷ್ಟು ಕುಂಕುಮ ಹಚ್ಕೊಂಡು ದೇವ್ರು ಬಂದಂಗ ಮಾಡು ಅಂತ ಕಳಿಸಿಲ್ಲ. ನಮ್ಮನ್ನೆಲ್ಲ ಕಳಿಸಿದ್ದು ಸಮಾಜ ಸೇವೆಯನ್ನ ಮಾಡೋದಕ್ಕೆ ಕಳಿಸಿದ್ದು. ಆ ಕಾರಣಕ್ಕಾಗಿ ನಾವೇನ್ ಮಾಡ್ತೇವೆ, ನಮ್ಮದೇ ಆಗಿರ್ತಕ್ಕಂಥ ಪುರಾಣ ಪ್ರವಚನವನ್ನ ಹೇಳ್ತಾ ಹೇಳ್ತಾ ಜನರನ್ನ ಸಂಘಟನೆ ಮಾಡ್ತಾ ಅವರಿಗೆ ಪ್ರಸಾದದ ಮಹಿಮೆಯನ್ನ, ಲಿಂಗ ಪೂಜೆಯ ಮಹಿಮೆಯನ್ನ, ರುದ್ರಾಕ್ಷಿಗಳ ಮಹಿಮೆಯನ್ನ ಹೇಳ್ತಾ ಹೇಳ್ತಾನೆ ಇಂಥ ಸಮಾಜ ಸಂಘಟನೆಯನ್ನ ಮಾಡೋದಕ್ಕೆ ನಾವು ಹೋಗಿರ್ತೇವೆ ಹೊರತು ಯಾರೂ ದಾರ ಚೀಟಿ ಮಾಡೋದಕ್ಕೆ ನಾವು ಸನ್ನದ್ರಿಲ್ಲ. ಅದು ಕುಮಾರೇಶನಿಗೆ ಒಪ್ಪದೆ ಒಪ್ಪಿಗೆ ಆಗುವಂಥ ವಿಷಯ ಅಲ್ಲ. ನೀವು ಇತಿಹಾಸವನ್ನ ತೆಗೆದು ನೋಡ್ರಿ, ಹಾನಗಲ್ ಕುಮಾರೇಶನ ಇತಿಹಾಸವನ್ನ ಎಲ್ಲಿಯೂ ಅವ ಅದನ್ನ ಮಾಡಿಲ್ಲ. ಆ ಕಾರಣಕ್ಕಾಗಿ ನನ್ನನ್ನು ಮಾಡಕ್ ಹಚ್ಚಬೇಡ್ರಿ, ಕುಮಾರೇಶನ ಸೇವೆ ಮಾಡಕ್ ನನ್ನನ್ನು ಬಿಡ್ರಿ. ಅದನ್ನ ನಿಮಗೆ ಹೇಳ್ತಾ, ಒಟು ಸಾಧಕರನ್ನ ಏನು ಕರ್ಕೊಂಡು ಹೋಗ್ತಿದ್ರಲ್ಲ ಆ ಚಕ್ಡಿ ಒಳಗ, ಅವರಲ್ಲಿ ಯಾರೋ ಒಬ್ರು ಪೂಜಾವಂತರು ಇರ್ತಿದ್ರು, ಯಾರೋ ಒಬ್ರು ಪುಸ್ತಕವನ್ನ ಓದೋದಕ್ಕೆ ಬರೆಯೋದಕ್ಕೆ ಆಸಕ್ತಿ ಇದ್ದವ್ರು ಇರ್ತಿದ್ರು, ಯಾರೋ ಒಂದಿಷ್ಟು ಮಂತ್ರಗಳನ್ನ ಕಲಿಯೋದಕ್ಕೆ ಆಸಕ್ತಿ ಇದ್ದವ್ರು ಇರ್ತಿದ್ರು, ಇನ್ಯಾರೋ ಒಂದಿಷ್ಟು ಸಮಾಜದ ಸಂಘಟನೆ ಮಾಡುವ ಆಸಕ್ತಿ ಇದ್ದವ್ರು ಇರ್ತಿದ್ರು, ಇಲ್ಲ ಅದ್ರೊಳಗೆ ಯಾರೋ ಒಂದಿಷ್ಟು ಆಯುರ್ವೇದಿಕ್ ಔಷಧಿಯನ್ನ ಕೊಡುವಂಥವ್ರು ಇರ್ತಿದ್ರು. ಹಿಂಗ ವಿಭಿನ್ನ ಪ್ರಕಾರದ ಮನಸ್ಥಿತಿ ಇರುವಂತ ಸಾಧಕರನ್ನ ಕರ್ಕೊಂಡು ಅಡ್ಡಾಡ್ತಿದ್ರು ಅಜ್ಜರು ಯಾವಾಗ್ಲೂ. ಈ ಒಂದು ವಯಸ್ಸಿಗೆ ಬಂದ ತಕ್ಷಣ ಶಿವಯೋಗ ಮಂದಿರದ ಕಲಿಯಾಕ ಇಟ್ಕೊಂತಿದ್ರ, ಒಂದ್ ವಯಸ್ಸಿಗೆ ಬಂದ ತಕ್ಷಣ ಅವ್ರಿಗೆ ಲೋಕಜ್ಞಾನ ಇರಬೇಕು ಅಂತ ಕರ್ಕೊಂಡು ಅಡ್ಡಾಡ್ತಿದ್ರಲ್ಲ. ನೋಡ್ರಿ, ಅಜ್ಜವ್ರ ಸೂಕ್ಷ್ಮ ಮತಿ ಎಷ್ಟು ದೊಡ್ಡದಿತ್ತು ಅನ್ನೋದಕ್ಕೆ ನಿಮ್ಗೆ ಹೇಳ್ತೀನಿ. ಯಾಕೆ ಕುಮಾರೇಶ ಕುಮಾರೇಶ ಆದ ಅನ್ನೋದಕ್ಕೆ ನಿಮಗೆ ಹೇಳ್ತೀನಿ. ಯಾವಾಗಾದ್ರೂ ಮರೆತು ಕೂಡ ತಂದೆ ತಾಯಿಯನ್ನ ಹಾನಗಲ್ ಕುಮಾರೇಶ ನೆನಪು ಮಾಡಿಕೊಂಡು ಆತ ಏನಾದ್ರೂ ಜೋಯಿಸರ ಹರಳಿಗೆ ಬಂದು ಹೋಗ್ಯಾನ ಅನ್ನೋದು ಅಲ್ಲಿ ಕಲಿಯೋದಕ್ಕಿರ್ತಕ್ಕಂಥ ಸಾಧಕರಿಗೆ ಏನಾದ್ರೂ ಗೊತ್ತಾಗಿ ಸ್ವಾಮಿಗಳಾದವರು ತಮ್ಮ ತಂದೆ ತಾಯಿಗಳನ್ನ ಭೇಟಿ ಆಗಬಹುದಂತ ನಾವು ಕಲಿಯಾಕತ್ತಂತವ್ರ ತಂದೆ ತಾಯಿ ನೋಡಬಾರ್ದನ ಅಂತ ತಿಳ್ಕೊಂಡು ಹೇಳಿ ಅವ್ರ ಮನಸ್ಸಿನಾಗ ಕಲ್ಮಶ ಬಂದ್ಗಿಂದಿತ್ತನ್ನೋ ಕಾರಣಕ್ಕಾಗಿ ಜೋಯಿಸರ ಹರಳಿ ಕಡೆಗೆ ಹೊಳ್ಳಿ ನೋಡ್ಲಿಲ್ಲ.
ಸನ್ಯಾಸಿ ಅವರೆಲ್ಲ ಹೆಂಗ ಬದುಕಿದ್ರು ಅಂದ್ರ, ನಾನು ಬದುಕುವಂತ ಬದುಕು ಮುಂದಾಗುವಂತ ಸ್ವಾಮಿಗಳಿಗೆ ಒಂದು ಮಾಡೆಲ್ ಆಗಿರಬೇಕು. ಒಬ್ಬ ವಿರಕ್ತ ಸನ್ಯಾಸಿ ಆಗ್ಯಾನಂದ ಮೇಲೆ ಅವ ಮನಿ ಕಡೆಗೆ ಹೊಳ್ಳಿ ನೋಡಬಾರ್ದು, ಹೆಣ್ಮಕ್ಳನ್ನ ನೋಡಬಾರ್ದು, ಅಥವಾ ಅವ್ರ ಕೈಯೊಳಗಿರ್ತಕ್ಕಂಥ ಪ್ರಸಾದ. ಮತ್ತು ಹಾನಗಲ್ ಕುಮಾರಪ್ಪಗಳಿಗೆ ಹೆಣ್ಮಕ್ಳ ಮೇಲೆ ಗೌರವ ಇರ್ಲಿಲ್ಲ ಅಂತ ತಿಳ್ಕೊಂಡ್ರೇನು? ನಿಮಗೆ ಗೊತ್ತಿರ್ಲಿ, ಬ್ರಿಟಿಷ್ ಸರ್ಕಾರ ಇರುವಂತ ಆ ಸಂದರ್ಭದೊಳಗ ಹೆಣ್ಮಕ್ಳು ಮಣಿ ಬಿಟ್ಟೇ ಹೊರಗೆ ಬರದಂತ ಆ ಸಂದರ್ಭದೊಳಗ ಏನು ಹೆಣ್ಮಕ್ಳು ಹುಟ್ಟಿದಂತ ಮನೆಗೆ ಇಲ್ಲ ಗಂಡನ ಮನೆಗೆ ಕೊನೆಗೆ ಸ್ಮಶಾನಕ್ಕ ಬರೇ ಸೀಮಿತವಾಗಿರ್ತಕ್ಕಂಥ ಹೆಣ್ಮಕ್ಳನ್ನ ಏನು ಬರೇ ಮಕ್ಳು ಹೆಣ್ಮಕ್ಳು ಅಂದ ತಕ್ಷಣ ಮಕ್ಕಳನ್ನ ಹಡಿಯೋದಕ್ಕ ಅಡಿಗೆ ಮನೆಯೊಳಗ ಕೆಲಸ ಮಾಡೋದಕ್ಕ ಸೀಮಿತ ಅನ್ನೋ ನಿಟ್ಟಿನೊಳಗಿರ್ತಕ್ಕಂಥ ಹೆಣ್ಮಕ್ಳನ್ನ ಅವರಿಗೆ ಸಾಲಿ ಕಲಿಸಿದ್ರ ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ ಅನ್ನುವ ನಿಟ್ಟಿನೊಳಗ ಏನು ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರು, ಜನನಿಯಿಂದ ಪಾಠ ಕಲಿತ ನಾವೇ ದನ್ನರು ಅನ್ನುವ ನಿಟ್ಟಿನೊಳಗ ಹೆಣ್ಮಕ್ಳೊಬ್ರು ಶಾಲೆ ಕಲಿತ್ಲಂದ್ರೆ ಆ ಮನೆತನ ಬೆಳಗುತ್ತೈತೆ ಅನ್ನೋದು ಗೊತ್ತಿರುವಂತ ಹಾನಗಲ್ ಕುಮಾರ ಸ್ವಾಮಿಗಳು ಇಲ್ಲೇ ನೀವು ಯಾವ್ದಂತೀರಿ, ಇಲ್ಲೊಂದು ತಾಲೂಕು ಐತಲ್ರಪ್ಪ ಈ ಕಡೆಗೆ ಶಿವಮೊಗ್ಗಕ್ಕೆ ಹೋಗುವತ್ನಾಗ ಇಲ್ಲೊಂದು ತಾಲೂಕು ಐತಲ್ಲ, ಹದೊಳಗ ಐತಲ್ಲ, ಯಾವ್ದದು? ಹಾ ಇಲ್ಲ, ಹಾ ಶಿಕಾರಿಪುರ್ಕ್ಕಿಂತ ಮೊದಲಿಗೆ ಅದ ಏನ್ ಹಿರೇಕೆರೆ, ಹಾ ಹಿರೇಕೆರೆ ಕರೆಕ್ಟ್. ಏನ್ ಹಿರೇಕೆರೆ ಒಳಗ ಹತ್ತೊಂಬತ್ ನೂರ ಏನು ಮೂವತ್ತಕ್ಕಿಂತ ಮೊದಲಿಗೆನೆ, ಅಂದ್ರೆ ನನಗಣಿಸಿದ ಮಟ್ಟಿಗೆ ಹತ್ತೊಂಬತ್ ನೂರ ಒಂದು ಎರಡನೇ ಸುಮಾರಿಗೆ, ಸರಿಸುಮಾರು ಇವತ್ತಿಗೆ ಒಂದು ನೂರ ಇಪ್ಪತ್ತು ವರ್ಷಗಳಕ್ಕಿಂತ ಮೊದಲಿಗೆ ಹೆಣ್ಮಕ್ಳ ಸಲುವಾಗಿನೇ ಸಂಸ್ಕೃತ ಮತ್ತು ಕನ್ನಡವನ್ನ ಕಲಿಸೋ ಸಲುವಾಗಿ ಶಾಲೆಯನ್ನ ಅಜ್ಜವ್ರು ತೆಗಿತಾರಂದ್ರೆ ಹೆಣ್ಮಕ್ಳ ಮೇಲೆ ಎಷ್ಟು ಅಜ್ಜವ್ರಿಗೆ ಗೌರವ ಇತ್ತು, ಹೆಣ್ಮಕ್ಳು ಕಲಿತ್ರೆ ಎಲ್ಲವೂ ಸಾಧ್ಯ ಐತೆ ಅನ್ನೋದನ್ನ ಆಗಿನ ಕಾಲಕ್ಕನೇ ಕನಸ್ಕೊಂಡಂತವ್ರು ಹಾನಗಲ್ ಕುಮಾರೇಶ. ಬಹುಶಃ ಹೆಣ್ಮಕ್ಳಿಗೆ ಧಾರ್ಮಿಕ ಸ್ವತಂತ್ರವನ್ನ ಕೊಡಿಸ್ಬೇಕು ಅಂತ ಬಹಳ ದೊಡ್ಡ ಪ್ರಮಾಣದೊಳಗೆ ಕ್ರಾಂತಿಯನ್ನ ಮಾಡಿದ್ದು ಇದೇ ಕನ್ನಡ ನಾಡಿನ ಬಸವಣ್ಣ ಮೊದಲಿಗಾದ್ರೆ, ದ್ವಿತೀಯ ಬಸವಣ್ಣ ಅನಿಸ್ಕೊಂಡಿರ್ತಕ್ಕಂಥ ಹಾನಗಲ್ ಕುಮಾರೇಶ ಎರಡನೇ ಕಾರಣಕ್ಕಾಗಿ ಬಹಳ ದೊಡ್ಡ ಕೆಲಸವನ್ನ ಮಾಡ್ತಾರೆ. ಹೆಣ್ಮಕ್ಳನ್ನ ಮುಂಚೂಣಿ ಒಳಗೆ ತರಬೇಕು ಸಮಾಜದೊಳಗೆ ಅಂತ ತಿಳ್ಕೊಂಡು ಹೇಳಿ ಆ ತಂದೆ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೆ. ಹಿಂಗಿರುವಂತ ಹಾನಗಲ್ ಕುಮಾರೇಶ ಸಾಲಿಯನ್ನ ಕಲಿತು ಅಥವಾ ವಿದ್ಯೆಯನ್ನ ಕಲಿತು ಸಮಾಜವನ್ನ ಉದ್ಧರಿಸುವಂತ ಏನು ಸಾಧಕರು ನನ್ನ ಜೊತೆಗೆ ಅದಾರಲ್ಲ, ಅವ್ರ ಮನಸ್ಸಿಗೆ ಮನೆತನದ ಕಡೆಗೆ ಒಲವು ಬರ್ಲಾರ್ದಂಗ, ಹೆಣ್ಮಕ್ಳ ಬಗ್ಗೆ ಅಭಿ ಏನೋ ಒಳ್ಳೆಯ ಅಭಿಪ್ರಾಯ ಇರ್ಲಿ ಅನ್ನೋ ಕಾರಣಕ್ಕಾಗಿ ಅವ್ರ ಬಗ್ಗೆ ಅವರಿಗೆ ತಾತ್ಸಾರದ ಭಾವನೆ ಇರ್ಲಿ ಅಂತಲ್ಲ, ಅವರಿಗೆ ಗೌರವ ಭಾವನೆ ಇರ್ಲಿ ಅನ್ನೋ ಕಾರಣಕ್ಕಾಗಿ ಬಹಳ ದೂರ ಇರ್ತಿದ್ರು, ಬಹಳ ದೂರ ಇರ್ತಿದ್ರು. ಮಕ್ಕಳ ಸಲುವಾಗಿ ಅವರು ತ್ಯಾಗವನ್ನ ಮಾಡಿದ್ರು, ಅಂದ್ರೆ ಸಾಧಕರ ಸಲುವಾಗಿ ತ್ಯಾಗವನ್ನ ಮಾಡಿದ್ರು. ಬಹಳಷ್ಟು ವಿಷಯಗಳನ್ನ ತ್ಯಾಗ ಮಾಡ್ತಾರೆ ಹಾನಗಲ್ ಕುಮಾರೇಶ. ಆ ಅರ್ಥದಲ್ಲಿ ಕುಮಾರೇಶನ ನೋಡ್ಬೇಕ ಹೊರತು ಅವ ಊರ್ ಬಿಟ್ಟು ಹೋದ ಮೇಲೆ ನಮ್ಮ ಊರಿಗೆ ಬಂದಿಲ್ಲ, ನಮಗೇನು ಮಾಡೇ ಇಲ್ಲ ಅಂದ್ರೆ ಏನ್ ಮಾಡ್ಬೇಕವ? ಏನ್ ನಿಮ್ಮೂರಿಗೆ ಗಟರ್ ಮಾಡಿಸ್ಕೊಡ್ಬೇಕಾ?
ಏನು ಪಾಯ್ಕ ಏನು ಏನು ರೋಡ್ ಮಾಡಿಸ್ಕೊಡ್ಬೇಕಾಗಿತ್ತ, ಏನು ಜನತಾ ಪ್ಲಾಟ್ ಹಾಕಿಸ್ಕೊಡ್ಬೇಕಾಗಿತ್ತ, ಏನು ಮಾಡ್ಬೇಕ್ರಿ ಒಬ್ರು ಸ್ವಾಮಿಗಳಾದವರು? ಏನು ನೀವು ಹಿಂಗೆ ನಂಬರೆಲ್ಲ ಹಿಂಗೆ ನಂಬರೆಲ್ಲ, ಬೇಕಾದ್ರೆ ನಿಮಗೆ ಏನಾರ ಡೌಟ್ ಇತ್ತಂದ್ರೆ ನನ್ನ ಜೊತೆಗೆ ಬರ್ರಿ, ಕರ್ನಾಟಕದ ತುಂಬೆಲ್ಲ ನಿಮ್ಮನ್ನೊಮ್ಮೆ ಅಡ್ಡಾಡಿಸ್ಕೊಂಡು ಬರ್ತೀನಿ. ಯಾವ ಮೂಲೆ ಅಂತೀರಲ್ಲ ಆ ಮೂಲಿಗೆ ಕರ್ಕೊಂಡು ಹೋಗಿ ಬರ್ತೀನಿ. ಯಾವ ಮಠಗಳಿಗೆ ಹೋಗ್ಲಿ, ಯಾವ ವಿದ್ಯಾಸಂಸ್ಥೆಗಳಿಗೆ ಹೋಗ್ಲಿ, ಯಾವುದೇ ಒಂದು ರಾಜಕಾರಣಿಗಳನ್ನು ಹೋಗಿ ಭೇಟಿಯಾಗ್ಲಿ, ಹಾನಗಲ್ಲ ಕುಮಾರೇಶ ಅಂದ್ರೆ ಎಲ್ಲರಿಗೂ ಗೊತ್ತೈತಿ ಅವ ಎಲ್ಲಿ ಅವ ಅಂದ್ರೆ ಜೋಯಿಸರ ಹರಳಿ ಅವ ಅಂತ ಹೇಳ್ತಾರೆ, ಜೋಯಿಸರ ಹರಳಿ ಅವ ಅಂತ ಹೇಳ್ತಾರೆ. ಅದಕ್ಕೆ ಅಭಿಷೇಕ ಮಾಡಿರ್ತಾರೆ ಬೆಳಗಿನ ಸಂದರ್ಭ, ರಾತ್ರಿ ಎಲ್ಲ ಅಜ್ಜಾರ್ ಬಂದಿರ್ತಾರ ಆ ಊರಿಗೆ, ರಾತ್ರಿ ಎಲ್ಲ ಜನರ ಸಂಘಟನೆಯನ್ನ ಮಾಡಿರ್ತಾರೆ. ಜನರ ಸಂಘಟನೆಯನ್ನ ಮಾಡಿದಾದ್ಮೇಲೆ ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ತಂಪನೆಯ ಗಾಳಿ ತಂಪನೆಯ ಗಾಳಿ ಅಜ್ಜಾರ ಪಾದಕ್ಕೆ ಮುಂಜಾನೆಗ ಹನ್ನೆ ಏನೋ ಎಂಟು ಒಂಬತ್ತು ಗಂಟೆ ತನ ಅಭಿಷೇಕ ಮಾಡಿರ್ತಾರೆ, ರುದ್ರಾಭಿಷೇಕ. ಯಾವಾಗ ಪಾದಕ್ಕೆ ಅಭಿಷೇಕ ಮಾಡಿದ್ರು ಒಳಗಡೆಗನೆ ಮೊದಲಿಗೆ ನಿದ್ದಿರ್ಲಿಲ್ಲ, ಜ್ವರ ಇದ್ದುವು. ಆ ಜ್ವರ ವಿಷಮ ಜ್ವರ, ಏನೋ ನೀವೇನಂತೀರ ಟೈಫಾಯ್ಡ್ ಅಂತೀರಲ್ಲ, ಟೈಫಾಯ್ಡ್ ಆಗಿ ಕನ್ವರ್ಟ್ ಆಯ್ತು ಅವರಿಗೆ. ನನಗನಿಸಿದ ಮಟ್ಟಿಗೆ ನಾನು ಓದ್ಕೊಂಡಂಗ ಪಿತ್ತಕೋಶದ್ದೇನಾದ್ರೂ ತೊಂದರೆ ಆಗಿರ್ಬೋದು. ಯಾಕಂದ್ರೆ ನೀರನ್ನು ಸರಿಯಾಗಿ ಕುಡಿಲಾರ್ದೆ ಆಚಾರ ಅನ್ನುವ ನಿಟ್ಟಿನೊಳಗ ಗಟ್ಟಿಯಾಗಿ ಅವರು ಆಚಾರ ಪಾಲಿಸ್ತಿದ್ರಲ್ಲ. ಯಾವಾಗ ಊಟ ಮಾಡಬೇಕು ಅಂತ ಬಾಡಿ ಹೇಳ್ತೈತಲ್ಲ ಅವಾಗ ನಾವು ಊಟ ಮಾಡದಿದ್ರೆ, ಯಾವಾಗ ನೀರಡಿಕೆ ಆಕ್ಕತ್ತಲ್ಲ ಅವಾಗ ನೀರು ಕುಡಿದೇ ಇದ್ರೆ ಪಿತ್ತ ಅದು ಸಂಗ್ರಹ ಆಗಿ ಅದು ಮುಂದೆ ಅದ್ರೊಳಗ ಹಳ್ಳುಗಳಾಗ್ತವ, ಪಿತ್ತಕೋಶದ ಹಳ್ಳುಗಳಂತ ಕರೀತಾರ. ಬಹುಶಃ ಅದೇನಾರ ಆಗಿರ್ಬೋದೇನೋ. ಇಲ್ಲಿಕಂದ್ರೆ ಒಮ್ಮೆಗೆ ವಿಷಮ ಜ್ವರ ಬಂದು ಅಷ್ಟೊಂದು ಗಟ್ಟಿ ನಿರ್ಧಾರ ಅಜ್ಜಾರ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಅದೇನಾರ ಆಗಿದ್ದವ್ರಿಗೆ ಗೊತ್ತಾಗಿರ್ಬೇಕೇನೋ ಅಂತ ಅನ್ಕೊಳ್ತೇನೆ. ಡಾಕ್ಟರ್ನು ಬಂದು ಚೆಕ್ ಮಾಡ್ತಾರ ಹಾವೇರಿ ಮಠದೊಳಗ, ಹುಕ್ಕೇರಿ ಮಠದೊಳಗ, ಅಜ್ಜರ ನಿಮ್ಗೆ ಸಣ್ಣದೊಂದು ಆಪರೇಷನ್ ಮಾಡ್ಬೇಕಾಗೈತಿ, ಬರೀ ವಿಷಮ ಜ್ವರ ಬಂದಿದ್ರೆ ಅಂದ್ರೆ ಟೈಫಾಯ್ಡ್ ಬಂದಿದ್ರೆ ಆಪರೇಷನ್ ಸಂದರ್ಭ ಬರ್ತಿರ್ಲಿಲ್ಲ. ಆಪರೇಷನ್ ಮಾಡಬೇಕು ಅಂತ ಅವ್ರು ಏನಾರು ಹೇಳಿದಾಗ ಬಹುಶಃ ಏನಾರು ಇರ್ಬೋದು, ಏನಾರು ಇರ್ಬೋದು. ಆ ನಂತರ ಆಗಿರ್ತಕ್ಕಂಥ ಘಟನೆ ನಿಮಗೆಲ್ಲ ಗೊತ್ತಿದೆ. ಹಾವೇರಿ ಒಳಗ ಅಜ್ಜವ್ರಿಗೆ ಏನು ಆಪರೇಷನ್ ಮಾಡದೇ ಇದ್ರೆ ಬದುಕಂಗಿಲ್ಲ ಅಂತ ಹೇಳಿದಂಥ ಸಂದರ್ಭದೊಳಗೂ ಸಹಿತ ಅವತ್ತಿನ ಸಂದರ್ಭದೊಳಗ ಇಲ್ಲ, ನಾನು ಇನ್ನೇನು ಭಾಳ ದಿವಸ ಬದುಕಂಗಿಲ್ಲ, ನನಗೆ ಗೊತ್ತಿದೆ, ಆದಷ್ಟು ಬೇಗ ನನ್ನ ಇಲ್ಲಿಂದ ಶಿವಯೋಗ ಮಂದಿರಕ್ಕೆ ಕರ್ಕೊಂಡು ಹೋಗ್ರಿ. ಶಿವಯೋಗ ಮಂದಿರಕ್ಕೆ ಕರ್ಕೊಂಡು ಹೋಗೋದಕ್ಕೂ ತಯಾರಿ ಮಾಡ್ಬೇಕಲ್ಲ, ಸಮಯ ಹಿಡಿತು. ಹೋಗಿ ಅಲ್ಲಿಗೆ ಮುಟ್ಟಿಸ್ಬೇಕಾದಂಥ ಸಂದರ್ಭದೊಳಗೆ ಆಗ್ಲೇ ಅಜ್ಜರ್ ಭಾಳ ಅಂದ್ರೆ ಭಾಳ ಏನು ಏನೋ ಭಾಳ ವೀಕ್ ಆಗಿಬಿಟ್ಟಿದ್ರು. ಕಡಿಕ್ ಎಲ್ಲಿತನ ಅಂದ್ರ ಮಾತಾಡ್ಸಿದ್ರು ಸಹಿತ ಹೊಳ್ಳಿ ಅದಕ್ಕೆ ರಿಸ್ಪಾನ್ಸ್ ಮಾಡ್ಲಾರ್ದಷ್ಟು ಅಜ್ಜರ ದೇಹ ಕ್ಷೀಣಿಸಿತ್ತು. ಗೊತ್ತಿರ್ಲಿ ನಿಮಗ. ಅಲ್ಲಿಗೆ ಹೋಗಿ ಶಿವಯೋಗ ಮಂದಿರದೊಳಗೆ ಎಲ್ಲ ಸಾಧಕರು ಬಂದು ಅಪ್ಪ ಕುಮಾರೇಶ ಅಂತ ಬಂದ ಪಾದಕ್ಕೆ ಮುಟ್ಟಿದಾಗ, ಪಾದಕ್ಕೆ ಮುಟ್ಟಿ ನಮಸ್ಕಾರ ಮಾಡಿದಾಗ ನನ್ನ ಮಕ್ಕಳು ಬಂದು ನನ್ನನ್ನು ನೋಡಾಕತ್ತಾರಲ್ಲ ಅನ್ನೋ ಖುಷಿಗೆ ಮತ್ತೆ ಎದ್ದು ಕುಂತು ಎಷ್ಟೋ ಹೊತ್ತು ಅವ್ರು ಮಾತಾಡ್ತಾರಂದ್ರೆ ಹಾನಗಲ್ ಕುಮಾರೇಶನ ಇಚ್ಛಾ ಮರಣದ ಶಕ್ತಿ ಎಷ್ಟು ದೊಡ್ಡದಿತ್ತು. ಸ್ವಲ್ಪ ದಿವಸ ಅಲ್ಲಿ ಇದ್ದು ಎಲ್ಲರಿಗೂ ತತ್ವೋಪದೇಶವನ್ನು ಮಾಡಿ ಸಂಸ್ಥೆಯನ್ನು ಹೆಂಗೆ ನಡೆಸಬೇಕು ಅನ್ನೋದನ್ನ ಎಲ್ಲರಿಗೂ ಕುಂದಿರಿಸಿ ಹೇಳಿ ನಂತರ ಅವರು ತಮಗೆ ಯಾವಾಗ ಅನಿಸುತ್ತೋ ಅವಾಗ ಲಿಂಗದೊಳಗೆ.
ಇಚ್ಛಾಮರಣನೇ ಇಚ್ಛಾಮರಣನೇ ಅಂತ ಒಂದು ಏನು ಶಕ್ತಿಯನ್ನು ಪಡ್ಕೊಂಡಂಥ ಹಾನಗಲ್ ಕುಮಾರೇಶನ ಆ ಗದ್ದಿಗೆ ಹೋಗಿ, ಶಿವಯೋಗ ಮಂದಿರದೊಳಗಿರ್ತಕ್ಕಂಥ ಗದ್ದಿಗೆಗೆ ಹೋಗಿ ನೀವೇನು ಬೇಡ್ಕೊಂತೀರಿ ಅದೆಲ್ಲ ಆಗತ್ತೆ. ಅಷ್ಟು ಗಟ್ಟಿ. ಇವತ್ತಿಗೂ ನೋಡ್ರಿ, ಒಂದು ನೂರು ವರ್ಷ ಆತು, ನಿತ್ಯವೂ ಮೂರು ಹೊತ್ತು ಅಲ್ಲಿ ಅಭಿಷೇಕ ನಡೀತದೆ, ಪೂಜೆ ನಡೀತದೆ. ಅಂದ್ರೆ ಆ ತಾಕತ್ತು ಎಷ್ಟು ದೊಡ್ಡದಿರ್ಬೋದು. ನಂದಾದೀಪ ನಿರಂತರವಾಗಿ ಬೆಳಗುವಂಥ ಜಾಗ, ಪವಿತ್ರವಾಗಿರ್ತಕ್ಕಂಥ ಜಾಗವಾಗಿ ಪರಿಣಮಿಸುತ್ತೆ. ನಮ್ಮೂರೊಳಗೆ ಇಂಥ ಮೂರು ಜನ ಮಹಾತ್ಮರಿರುವಾಗ ಮತ್ತೆ ನಾಲ್ಕನೇದ್ದು ಎಲ್ಲಿಂದ ಹುಡುಕಾಡ್ಕೊಂತ ಬರ್ತೀರಿ, ಹೌದಿಲ್ರಿ? ಅವ ಕರ್ರಗಂತ, ಇವ ಬೆಳ್ಳಗಂತ, ಅವ ದೊಡ್ಡ ಅವಂತ, ಇವ ಸಣ್ಣ, ಏನೇನೇನೇನು ಇಲ್ಲ, ಏನೇನಿಲ್ಲ. ನಾವೆಲ್ಲರೂ ಆ ಅಜ್ಜ ಮೂರು ಜನ ಮಹಾತ್ಮರ ಸೇವಕರು, ನಾವೆಲ್ಲ ಒಂದೇ. ಇಲ್ಲಿ ನಿಮ್ಗೆ ಇನ್ನೂ ಒಂದು ಹೇಳ್ತೀನಿ, ಇಲ್ಲಿ ದೊಡ್ಡವರಿಲ್ಲ, ಸಣ್ಣವರಿಲ್ಲ, ಏಜ್ ನನಗೆ ಸಂಬಂಧ ಬೀಳಂಗಿಲ್ಲ, ಮಾಡುವ ಕೆಲಸ ಭಾಳ ಇಂಪಾರ್ಟೆಂಟ್. ನಿಮ್ಗೆ ಒಂದು ಅಕಾಡೆಮಿಕ್ ಆಗಿ ಒಂದು ಮಠವನ್ನು ಮುನ್ನಡೆಸ್ಕೊಂಡು ಹೋಗ್ಬೇಕಂದ್ರೆ ಅವರಲ್ಲಿರ್ತಕ್ಕಂಥ ಟ್ಯಾಲೆಂಟ್ ಭಾಳ ಮುಖ್ಯನೋ ಹೊರತು ಅವರಲ್ಲಿ ಇರ್ತಕ್ಕಂಥ ವಯಸ್ಸು ಭಾಳ ಮುಖ್ಯ ಅಲ್ಲ. ಏನದು ಬಿಡ್ರಿ.